ಕಾನೂನು ಇದೆಯಲ್ಲ, ಕರುಣೆ ಇಲ್ಲದ ಕಾನೂನು, ಬಹಳ ಅಪರೂಪ ಜಾಮೀನು ಸಿಗುವಂಥದ್ದು. ಆದರೂ ಸಹ ಕೊಟ್ಟಿರ್ತಾರೆ. ಆ ಸರ್ಜರಿ ಆಗಬೇಕಾಗಿದೆ, ಜೀವಕ್ಕೆ ಅಪಾಯ ಇದೆ, ಸರ್ಜರಿಯ ಅಗತ್ಯ ಇಲ್ಲ ಅಂತ ಹೇಳಿದ್ದು ವೈದ್ಯರೇ. ಒಮ್ಮೆ ಜಾಮೀನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಂವಿಧಾನದಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ. ಸಾಕ್ಷಿಗಳು ಹೇಳಿದ್ದೆಲ್ಲ ಸತ್ಯ ಅನ್ನಕ್ಕಾಗಲ್ಲ. ತ್ರೀ not two ಇದೆ, ಅಥವಾ ಮರಣದಂಡನೆಯನ್ನು ಕೊಡೋದು. ಅವಕಾಶಗಳು ಸಂಪೂರ್ಣವಾಗಿ ಎಲ್ಲ ಬಾಗಿಲು ಮುಚ್ಚೋಯ್ತು ಅಂತಿಲ್ಲ.
ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ದರ್ಶನ್ ಸೇರಿ ಸುಮಾರು ಏಳು ಜನ ಆರೋಪಿಗಳು ಮತ್ತೆ ಸೆರೆಮನೆ ವಾಸವನ್ನು ಅನುಭವಿಸ್ತಾ ಇರುವಂಥದ್ದು. ಅಂದರೆ ಸುಪ್ರೀಂ ಕೋರ್ಟಲ್ಲಿ ಬೇಲ್ ಅರ್ಜಿ ಕ್ಯಾನ್ಸಲ್ ಆದಂತಹ ಹಿನ್ನೆಲೆಯಲ್ಲಿ ನಿನ್ನೆ ಮತ್ತೆ ಈಗ ಸೆರೆಮನೆ ವಾಸದಲ್ಲಿ ಇರುವಂಥದ್ದು. ಯಾಕಾಗಿ ಆ ಬೇಲ್ ಅರ್ಜಿ ಕ್ಯಾನ್ಸಲ್ ಆಯಿತು, ಎಲ್ಲಿ ರೂಲ್ಸನ್ನು ಬ್ರೇಕ್ ಮಾಡಿದ್ರು, ಎಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿರಿಯ ವಕೀಲರು ಮಂಜುನಾಥ್ ಸರ್ ಇದ್ದಾರೆ. ಬನ್ನಿ ಅವ್ರನ್ನೇ ನೇರವಾಗಿ ಮಾತಾಡ್ಸೋಣ. ಸರ್, ಮೊದಲಿಗೆ ಸುಪ್ರೀಂ ಕೋರ್ಟಲ್ಲಿ ಬೇಲ್ ಅರ್ಜಿ ಕ್ಯಾನ್ಸಲ್ ಆಗಿರುವಂಥದ್ದು, ಈ ಹಿನ್ನೆಲೆಯಲ್ಲಿ ಈಗ ಕೊಲೆ ಆರೋಪಿಗಳಾದಂತಹ ದರ್ಶನ್, ಪವಿತ್ರಗೌಡ ಸೇರಿ ಏಳು ಜನ ಆರೋಪಿಗಳು ಮತ್ತೆ ಈಗ ಜೈಲಿನಲ್ಲಿದ್ದಾರೆ. ಎಲ್ಲಿ ರೂಲ್ಸ್ ಬ್ರೇಕ್ ಆಯಿತು ಅನ್ನುವಂಥದ್ದು ಅಂತ
ನೋಡಿ, ಸಾಮಾನ್ಯವಾಗಿ ದರ್ಶನ್ ಅವ್ರ ಕೇಸ್ ಅಂತ ಮಾತ್ರ ಅಲ್ಲ, ಯಾವುದೇ ಕೇಸ್ ಒಂದು ಕೇಸಿನಲ್ಲಾದರೂ ಸಹ ನ್ಯಾಯಾಲಯಗಳು ಜಾಮೀನನ್ನು ಕೊಡುವಂಥ ಸಂದರ್ಭಗಳಲ್ಲಿ, ಅದರಲ್ಲೂ ಸಾಮಾನ್ಯವಾಗಿ ಈ ಕೊಲೆ ಆರೋಪ ಇರುವಂಥ ಕೇಸುಗಳಲ್ಲಿ ಬಹಳ ಅಪರೂಪ ಜಾಮೀನು ಸಿಗುವಂಥದ್ದು. ಆದರೂ ಸಹ ಕೊಟ್ಟಿರ್ತಾರೆ. ಆದರೆ ಕೆಲವೊಂದು ನಿಬಂಧನೆಗಳನ್ನು, ಕೆಲವೊಂದುಗಳೊಂದು ಕಂಡೀಷನ್ಸನ್ನು ಹಾಕಿರ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಯಾರೇ ಆಗಲಿ ಆ ಜಾಮೀನನ್ನು ಪಡೆದುಕೊಂಡಂಥವರು ಮೀರಬಾರ್ದು, ತಪ್ಪಬಾರ್ದು. ಹಾಗೇನಾದ್ರು ತಪ್ಪಿದಾಗ ಸಾಮಾನ್ಯವಾಗಿ ಅದೇ ನ್ಯಾಯಾಲಯ ನ್ಯಾಯಾಲಯ ಯಾವ ನ್ಯಾಯಾಲಯ ಜಾಮೀನನ್ನು ಕೊಟ್ಟಿರುತ್ತೋ ಅವರೇ ಸಹ ರದ್ದು ಮಾಡ್ಬೋದು ಅಥವಾ ಮೇಲಿನ ನ್ಯಾಯಾಲಯ ಮಾಡಬಹುದು. ಇಲ್ಲಿ ಶ್ರೀಮಾನ್ ದರ್ಶನ್ ಮತ್ತು ಇತರರ ಈ ಒಂದು ಕೇಸಿನಲ್ಲಿ ಈಗ ಸರ್ವೋಚ್ಚ ನ್ಯಾಯಾಲಯ ರದ್ದುಪಡಿಸಿದೆ. ಅದಕ್ಕೆ ಅದರದೇ ಆದಂಥದ್ದು ಸರ್ಕಾರ ಕೊಟ್ಟಂತಹ ಕಾರಣಗಳು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಅಂದರೆ, ಇವರು ತಮ್ಮ ಆರೋಗ್ಯದ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಜಾಮೀನು ತೆಗೆದುಕೊಂಡರು. ಆ ಸರ್ಜರಿ ಆಗಬೇಕಾಗಿದೆ, ಬಹಳ ಬೇಗ ಅರ್ಜೆಂಟಾಗಿ ಅವಶ್ಯಕತೆ ಇದೆ, ಇಲ್ಲಿ ಇಲ್ಲದ ಪಕ್ಷದಲ್ಲಿ ಅವರ ಜೀವಕ್ಕೆ ಅಪಾಯ ಇದೆ, ಹಾಗಾಗಿ ಜಾಮೀನನ್ನು ಕೊಡಿ ಅಂತ ಕೇಳಿ ತಗೊಂಡ್ರು. ಆದರೆ ಆನಂತರ ಯಾವುದೇ ಒಂದು ಸರ್ಜರಿಯನ್ನು ಅವರು ಮಾಡಿಸ್ಕೊಂಡ ಹಾಗಿಲ್ಲ, ಅಂದರೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಇವರನ್ನು ತಗೊಂಡ್ರೇನೋ ಅನ್ನುವಂಥ ಒಂದು ಸಂದೇಹವನ್ನು ನ್ಯಾಯಾಲಯಕ್ಕೆ ಬರೋ ಹಾಗೆ ಮಾಡಿದರು. ಇನ್ನು ಎರಡನೆಯದು, ಅವರು ಈ ಪ್ರಕರಣದಲ್ಲಿ ಬಂಧನದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ವಿಶೇಷ ಸೌಲಭ್ಯಗಳನ್ನು ಅವ್ರಿಗೆ ಕೊಡಲಾಯಿತು. ಸಾಮಾನ್ಯ ಬೇರೆಯವ್ರಿಗೆ ಇಲ್ಲದೇ ಇರುವಂಥ ಸೌಲಭ್ಯಗಳನ್ನು ಇವ್ರಿಗೆ ಕೊಡಲಾಯಿತು. ಇದನ್ನೆಲ್ಲ ಅವರು ಜಾ ಅವರು ಸುದ್ದು ಪರಿಗಣನೆ ಮಾಡಿದೆ.
ಪರಿಗಣನೆ ಮಾಡಿದ್ದಾರೆ.
ಈ ರೀತಿ ಆದರೆ ಮತ್ತು ಇವರು ಇನ್ಯಾರೋ ಒಬ್ಬರು ಮುಂದಿನ ದಿನಗಳಲ್ಲಿ ಸಾಕ್ಷಿಯಾಗಬಹುದಾಗಿದ್ದಂಥ ವ್ಯಕ್ತಿಯ ಜೊತೆಯಲ್ಲೆಲ್ಲ ವೇದಿ ಸಿನಿಮಾ ವೇದಿಕೆಗಳನ್ನು ಹಂಚಿಕೊಂಡರು. ಇದು ಇನ್ಫ್ಲೂಯೆನ್ಸ್ ಮಾಡ್ಬೋದು ಸಾಕ್ಷಿಗಳ ಮೇಲೆ.
ಹಾಗಿದ್ರೆ ಸರ್, ಎಲ್ಲ ಒಂದ್ ಕಡೆ ಜೈಲಲ್ಲಿ ಜೈಲಾಧಿಕಾರಿಗಳೆಲ್ಲಾದ್ರೂ ಎಡವಟ್ಟು ಮಾಡಿದ್ರ ಹಂಗೇನಾದ್ರೂ ಆಗಿ ಈ ಸಮಸ್ಯೆ ಆಯ್ತು? ಯಾಕಂದ್ರೆ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಸಿಗರೇಟ್ ಕೈಯಲ್ಲಿ ಹಿಡ್ಕೊಂಡಿದ್ರು ಅನ್ನುವಂತಹ ಫೋಟೋ ವೈರಲ್ ಆಗಿತ್ತು. ಹಾಗಾಗಿ ಅವರನ್ನ ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಗಿತ್ತು. ಇದು ಏನಾದ್ರೂ ಕೌಂಟ್ ಆಯ್ತಾ ಅಥವಾ ಹೇಗೆ ಅಂತ?
ಖಂಡಿತವಾಗಿಯೂ ಇಲ್ಲಿ ಏನಾಗುತ್ತೆ, ಸೌಲಭ್ಯಗಳನ್ನು ಪಡೆದುಕೊಳ್ಳೋದು ಪ್ರತಿಯೊಬ್ಬ ಮನುಷ್ಯನಿಗೂ ಸಾಮಾನ್ಯವಾಗಿರುತ್ತದೆ. ಅವಕಾಶ ಸಿಕ್ಕಿದ್ರೆ ಸೌಲಭ್ಯಗಳನ್ನು ಪಡ್ಕೋತಾರೆ. ಕೊಟ್ಟವ್ರು ಯಾರು, ಅಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟವ್ರು ಯಾರು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಅದಕ್ಕೋಗಿ ಸರ್ವೋಚ್ಚ ನ್ಯಾಯಾಲಯ ಜಾಮೀನು ರದ್ದು ಮಾಡಿಸುವಂಥ ಸಂದರ್ಭದಲ್ಲಿ ಆ ಅಧಿಕಾರಿಗಳ ಮೇಲೆ, ಇಡೀ ಟೀಮ್ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು, ಅವರನ್ನು ಅಮಾನತಿನಲ್ಲಿಡಬೇಕು ಅನ್ನುವಂಥ ಆದೇಶವನ್ನು ಕೂಡ ಕೊಟ್ಟಿದೆ. ಇನ್ನು ಮುಂದೆ ಅದಷ್ಟೇ ಅಲ್ಲ, ಇನ್ನು ಮುಂದೆ ದೇಶದಾದ್ಯಂತ ಜಾಮೀನು ಪ್ರಕರಣಗಳಲ್ಲಿ ಹೇಗೆ ನಡ್ಕೋಬೇಕು, ಆರೋಪಿಗಳು ಹೇಗಿರಬೇಕು, ಜಾಮೀನು ಪಡ್ಕೊಂಡಂಥವರು ಹೇಗಿರಬೇಕು, ಮತ್ತು ಜೈಲಧಿಕಾರಿಗಳು ಜೈಲಧಿಕಾರಿಗಳು ಜಾಮೀನನ್ನು ಕೊಡೋದಕ್ಕಿಂತ ಮುಂಚೆ ಅವರ ಬಂಧನದಲ್ಲಿದ್ದಾಗ ಅವರನ್ನು ಹೇಗೆ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು, ಮತ್ತು ಏನು ಜೈಲಿನ ರೀತಿ ನೀತಿ ನಿಯಮಗಳಿದೆ ಅದರಂತೆಯೇ ಅವರನ್ನು ನೋಡ್ಕೋಬೇಕೇ ಹೊರತು ವಿಶೇಷ ಸೌಲಭ್ಯಗಳನ್ನು ಸೆಲೆಬ್ರಿಟಿ ಅಥವಾ ಯಾರೋ ದೊಡ್ಡ ಮನುಷ್ಯರು, ದೊಡ್ಡ ರಾಜಕಾರಣಿ ಈ ರೀತಿ ಎಲ್ಲವನ್ನು ಪರಿಗಣನೆ ಇಟ್ಕೊಂಡು ಅವರಿಗೆ ಒಳಗಡೆ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂಥದ್ದು ತಪ್ಪು ಅನ್ನುವಂಥ ಅಭಿಪ್ರಾಯವನ್ನು ಸಹ ಸರ್ವೋಚ್ಚ ನ್ಯಾಯಾಲಯ ನೀಡಿ ಇನ್ನು ಮುಂದೆ ಈ ತೀರ್ಪು ಏನಿದೆ ಇದೊಂದು ಮಾರ್ಗಸೂಚಿಯಾಗುತ್ತೆ ಜೈಲಿನ ಅಧಿಕಾರಿಗಳು.
ಓಕೆ ಸರ್, ಈಗ ಜೈಲಲ್ಲಿ ಹೋದಂತಹ ಸಂದರ್ಭದಲ್ಲಿ ಅಂದ್ರೆ ಕೈದಿಗೆ ಒಂದು ವೇಳೆ ಅವರು ಸೆಲೆಬ್ರಿಟಿ ಆಗಿದ್ರೆ, ವಿ ಐ ಪಿ ಆಗಿದ್ರೆ ಅವ್ರಿಗೇನಾದ್ರೂ ಸ್ಪೆಷಲ್ ಸೌಲಭ್ಯಗಳೇನಾದ್ರು ಕೊಡ್ಲಿಕ್ಕೆ ಮಾನದಂಡಗಳು ಇದೆಯಾ ಅಥವಾ ಹೇಗೆ? ಎಲ್ಲರ ಸಾಮಾನ್ಯ ಕೈದಿ ಅಂತಾನೆ ಅವ್ರನ್ನು ಟ್ರೀಟ್ ಮಾಡ್ಬೇಕಾ ಅಥವಾ ಹೇಗೆ ಸರ್? ಅದನ್ನ ಹೆಂಗೆ ವಿಶ್ಲೇಷಣೆ ಮಾಡ್ತೀರಿ? ಆ ಥರದ್ದು ಏನಾದ್ರು ರೂಲ್ಸ್ ಇದೆಯಾ ಅಥವಾ ಹೇಗೆ?
ನೋಡಿ, ಕಾನೂನಿನಲ್ಲಿ ಯಾವಾಗಲೂ ಎಲ್ಲರೂ ಒಂದೇ, ಯಾವ ವಿಶೇಷತೆಗಳು ವಿಶೇಷ ಸೌಲಭ್ಯಗಳು ಕೊಡಬೇಕು ಅಂತ ಏನು ಇರೋದಿಲ್ಲ. ಆದರೆ ಸಾಮಾನ್ಯವಾಗಿ ಆರೋಗ್ಯದ ಸಮಸ್ಯೆಯಿಂದ ಯಾವುದಾದ್ರೂ ಆರೋಪಿ ನರಳ್ತಾ ಇದ್ದರೆ ಅವರಿಗೆ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು ಬಂದಾಗ ಜೈಲಿನಲ್ಲೇ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆ ಇದೆ, ಅಲ್ಲಿಯೂ ಸಹ ಅವರಿಗೇನಾದರೂ ಕೊಡುವಂಥ ಟ್ರೀಟ್ಮೆಂಟ್ ಸಾಕಾಗೋದಿಲ್ಲ, ಹೊರಗಡೆ ಅವರಿಗೆ ಇನ್ನೂ ಪ್ರತ್ಯೇಕವಾಗಿ ಬೇರೆ ವಿಶೇಷ ಸೌಲಭ್ಯಗಳನ್ನು ವಿಶ್ ಕೊಡಬೇಕಾಗಿ ಬರುತ್ತೆ ಅಂದಾಗ ಮಾತ್ರ ನ್ಯಾಯಾಲಯ ಪರ್ಮಿಷನ್ ಕೊಟ್ಟರೆ ಮಾತ್ರ ಜೈಲಿನ ಅಧಿಕಾರಿಗಳು ತಮ್ಮ ಸ್ವಂತಿಕೆಯಿಂದ ಏನನ್ನು ಮಾಡೋ ಹಾಗಿಲ್ಲ, ಯಾವುದೇ ವಿಶೇಷ ಸೌಲಭ್ಯಗಳನ್ನು ಒದಗಿಸಿಕೊಡೋ ಹಾಗಿಲ್ಲ. ನ್ಯಾಯಾಲಯದಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಆರೋಪಿ ಪರ ವಕೀಲರು ನಮ್ಮ ಕಕ್ಷಿದಾರರಿಗೆ ಈ ರೀತಿ ಸಮಸ್ಯೆ ಇದೆ, ಆದ್ದರಿಂದ ಅವರಿಗೆ ದಯವಿಟ್ಟು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಿ ಎಂದಾಗ ಮಾತ್ರ, ನ್ಯಾಯಾಲಯ ಒಪ್ಪಿಗೆಯನ್ನು ಕೊಟ್ಟರೆ ಮಾತ್ರ, ನ್ಯಾಯಾಲಯ ಆದೇಶವನ್ನು ಕೊಟ್ಟರೆ ಮಾತ್ರ ಕೆಲವೊಂದು ತೀರಾ ಅವ್ರ ಮನೆಯಲ್ಲಿರುವಂಥ ವ್ಯವಸ್ಥೆ ಅಂತಲ್ಲ, ಇದ್ದಿದ್ದರಲ್ಲಿ ಅವರಿಗೆ ಅನುಕೂಲ ಆಗುವಂಥದ್ದು, ಅವರ ಜೀವಕ್ಕೆ ಅಪಾಯ ಆಗದೇ ಇರುವಂಥದ್ದು. ಯಾಕೆಂದರೆ ಜ ಅವರ ಜೀವವನ್ನು ಕಾಪಾಡಬೇಕು. ಅದು ಆರೋಪಿಯಾಗಿರಲಿ, ಅಪರಾಧಿಯಾಗಿರಲಿ, ಯಾರೇ ಆಗಿರಲಿ, ಅದು ಆದ್ಯ ಕರ್ತವ್ಯ. ಹಾಗಾಗಿ ಆ ವ್ಯಕ್ತಿಯ ಆರೋಗ್ಯ ಮತ್ತು ಪ್ರಾಣ ಉಳಿಸ್ಲಿಕ್ಕೆ ಏನು ಬೇಕೋ ಅಂತಹ ಸೌಲಭ್ಯಗಳನ್ನು ನ್ಯಾಯಾಲಯದ ಒಪ್ಪಿಗೆಯನ್ನು ಪಡೆದು ಕೊಡ್ಬೋದು ನ್ಯಾಯಾಲಯದಲ್ಲಿ.
ಓಕೆ, ಎಲ್ಲೋ ಒಂದ್ ಕಡೆ ಸರ್ಜರಿ ಮಾಡ್ಕೊಳ್ಬೇಕಾಗಿತ್ತು, ಅಂದ್ರೆ ಆಪರೇಷನ್ ಮಾಡಬೇಕಾಗಿತ್ತು ಉದ್ದೇಶವನ್ನು ಇಟ್ಕೊ ಇಟ್ಟು ಬೇಲ್ ಅರ್ಜಿಗೆ ಅಪ್ಲಿಕೇಶನ್ ಅನ್ನು ಕೂಡ ಹಾಕಿರುವಂಥದ್ದು ಏನು ದರ್ಶನ್ ಅವರ ಪರ ವಕೀಲರು. ಎಲ್ಲೋ ಒಂದ್ ಕಡೆ ಅದೇ ಮುಳುವಾಯ್ತು ಅನ್ನುವಂಥದ್ದು. ಒಂದ್ ವೇಳೆ ಆಪರೇಷನ್ ಆಗಿದ್ರೆ ಈ ಒಂದು ಇಕ್ಕಟ್ಟಿಗೆ ಸಿಲ್ಕೊಳ್ತಿರ್ಲಿಲ್ವಾ ಈ ಪ್ರಕರಣ ಅಥವಾ ಈ ಆರೋಪಿಗಳು ಅನ್ನುವಂಥದ್ದು?
ಇಲ್ಲ, ಅದರ ಪರಿಣಾಮ ಅಷ್ಟೊಂದಿಲ್ಲ. ಯಾಕೆ ಅಂತಂದರೆ ಇದರಲ್ಲಿ ವೈದ್ಯರ ಅಭಿಪ್ರಾಯ ಮುಖ್ಯ. ಅರ್ಜಿಯನ್ನು ಹಾಕುವಂಥ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ದರ್ಶನ್ ಅವರಿಗೆ ಅಂತಲ್ಲ, ಯಾರಿಗೆ ಬೇಕಾದರೂ, ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಆಗುವಂಥ ಅನುಭವ ಇದು. ವೈದ್ಯರು ಹೇಳ್ತಾರೆ, ನಿಮಗೊಂದು ಸರ್ಜರಿ ಬೇಕಾಗಬಹುದು, ಮಾಡಬೇಕಾಗ್ಬೋದು ನಿಮಗೊಂದು ಸರ್ಜರಿನ, ಇಲ್ಲದೆ ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ, ಅದಕ್ಕೆ ಬೇಗ ಸರ್ಜರಿ ಮಾಡಿಸ್ಕೊಳ್ಳಿ ಅಂತಾರೆ. ಆ ನಂತರ ಕೆಲವು ಮೆಡಿಕೇಷನ್ ಕೊಡ್ತಾರೆ, ಔಷಧಿಗಳನ್ನು ಅವರು ಕೊಡ್ತಾರೆ. ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದಿಸಿದರೆ ರೋಗಿ ಆ ಔಷಧಿಯಿಂದನೇ ಗುಣಮುಖರಾದ ಪಕ್ಷದಲ್ಲಿ ವೈದ್ಯರು ಹೇಳ್ಬೋದು, ಆವಾಗ ಹೇಳಿದ್ದು ನಿಜ, ನಾವು ಇಲ್ಲ ಅಂತಲ್ಲ, ಸರ್ಜರಿ ಬೇಕು ಅಂತ ಹೇಳಿದ್ವಿ, ಈಗ ಸರ್ಜರಿ ಇಲ್ಲದೆಯೂ ನಾವು ಚಿಕಿತ್ಸೆ ಕೊಡ್ಬೋದು ಅಂತ ಅನ್ನಿಸ್ತಾ ಇದೆ, ಸರ್ಜರಿ ಬೇಡ ಅಂದಾಗ ಯಾರೇನು ಮಾಡೋಕ್ಕಾಗಲ್ಲ. ಇಲ್ಲ ಇಲ್ಲ ನೀವು ನನಗೆ ಸರ್ಜರಿ ಮಾಡಲೇಬೇಕು, ನಾನು ನ್ಯಾಯಾಲಯಕ್ಕೆ ಹೇಳ್ಬಿಟ್ಟಿದ್ದೀನಿ ಅಂತ ಅನ್ನೋಕ್ಕಾಗಲ್ಲ, ವೈದ್ಯರ ಅಭಿಪ್ರಾಯ. ಆದ್ದರಿಂದ ಇದರಲ್ಲಿ ಮಾ ಹಿಂದೆ ಇವರಿಗೆ ಸರ್ಜರಿ ಅಗತ್ಯ ಇದೆ ಅನ್ನೋದು ವೈದ್ಯಕೀಯ ಪ್ರಮಾಣ ಪತ್ರ ಇತ್ತು, ಅದರ ಆಧಾರದ ಮೇಲೇ ಅವರು ಅರ್ಜಿ ಸಲ್ಲಿಸಿದ್ದು. ಆಮೇಲೆ ಸದ್ಯಕ್ಕೆ ಅವರಿಗೆ ಯಾವುದೇ ಸರ್ಜರಿಯ ಅಗತ್ಯ ಇಲ್ಲ ಅಂತ ಹೇಳಿದ್ದು ವೈದ್ಯರೇ. ಆದ್ದರಿಂದ ಇದರಲ್ಲಿ ವೈದ್ಯರ ಪಾತ್ರ ಮುಖ್ಯನೇ ಹೊರತು ಸುಳ್ಳು ಮಾಹಿತಿ ಕೊಟ್ಟರು ಅಂತ ಹೇಳೋಕ್ಕಾಗಲ್ಲ. ಇದನ್ನ
ಓಕೆ, ಹಾಗಾದ್ರೆ ಇನ್ನ ಮುಂದಿನ ದಿನಗಳಲ್ಲಿ ದರ್ಶನ್ ಪರ ಅಥವಾ ಈ ಒಂದು ಕೇಸ್ನ ಪರ ಇರುವಂತಹ ವಾದ ಮಾಡುವಂತಹ ವಕೀಲರಿಗೆ, ಅಡ್ವೊಕೇಟ್ಗೆ ಚಾಲೆಂಜ್ ಏನೇನು ಬರ್ಬೋದು ನೆಕ್ಸ್ಟ್ ಅನ್ನುವಂಥದ್ದು?
ಏನಿಲ್ಲ, ಮತ್ತೊಮ್ಮೆ ಜಾಮೀನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಂವಿಧಾನದಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ. ಮುಂದೆನೂ ಎಷ್ಟು ಬೇಕಾದರೂ ಜಾಮೀನು ಅರ್ಜಿಗಳನ್ನು, ಆದರೆ ಬೇರೆ ಬೇರೆಯ ಒಂದು ಕಾರಣವನ್ನು ಕೊಡಬೇಕು. ಈಗಾಗಲೇ ಯಾವುದರಲ್ಲಿ ರದ್ದಾಗಿದೆಯೋ ಅದೇ ಕಾರಣವನ್ನು ಮತ್ತೆ ಕೊಟ್ಟು ಜಾಮೀನನ್ನು ಕೇಳಕ್ಕೆ ಬರೋದಿಲ್ಲ. ಬದಲಾದ ವಾತಾವರಣದಲ್ಲಿ, ಬದಲಾದ ಸಂದರ್ಭಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಆ ಅರ್ಜಿಗಳಲ್ಲಿರುವ ಅಂಶಗಳನ್ನು ಸಾಬೀತುಪಡಿಸಿ ಮತ್ತೆ ಜಾಮೀನನ್ನು ಕೇಳ್ಬೋದು. ಇನ್ನೂ ಅವರಿಗಿರುವಂತಹ ಒಂದು ಚಾಲೆಂಜ್ ಅಂದರೆ, ಯಾರು ವಕೀಲರಿಗಿರುವಂಥ ಚಾಲೆಂಜ್ ಅಂದರೆ, ಅನೇಕ ಸಾಕ್ಷಿಗಳಿನ ಮುಂದೆ ಕೋರ್ಟಿಗೆ ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಸಾಕ್ಷಿ ಹೇಳ್ತಾರೆ. ಆ ಸಾಕ್ಷಿಗಳನ್ನು ಪಾಟಿ ಸವಾಲು ಮಾಡಿ, ಕ್ರಾಸ್ ಎಕ್ಸಾಮಿನೇಷನ್ ಮಾಡಿ ಸತ್ಯವನ್ನು ಹೊರಗೆ ತರಬೇಕಾಗತ್ತೆ. ಸತ್ಯವನ್ನು ಯಾವ ಸಾಕ್ಷಿ, ಎಲ್ಲರೂ ಸಾಕ್ಷಿಗಳು ಹೇಳಿದ್ದೆಲ್ಲ ಸತ್ಯ ಅನ್ನೋಕ್ಕಾಗಲ್ಲ. ಅದನ್ನು ಸತ್ಯವನ್ನು ಹೊರತೆಗೆದು ಅವರನ್ನು ಈಗೇನು ಆರೋಪಿಗಳಿದ್ದಾರೆ, ಸನ್ಮಾನ್ಯ ದರ್ಶನ್ ಅವರು ಸೇರಿದಂತೆ ಬೇರೆ ಎಲ್ಲ ಆರೋಪಿಗಳು, ಅವರು ನಿರಪರಾಧಿಗಳು ಅಂತ ಸಾಬೀತುಪಡಿಸುವಂತಹ ಒಂದು ದೊಡ್ಡ ಚಾಲೆಂಜು ವಕೀಲರ ಮೇಲೆ ಇದೆ.
ಎಸ್ ಸರ್, ಹಾಗಿದ್ರೆ ಈಗ ಷರತ್ತುಬದ್ಧ ಜಾಮೀನನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಈಗ ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಬೇಲರ್ಜಿ ರದ್ದು ಮಾಡಿರುವಂತದ್ದು. ಶಿಕ್ಷೆಯನ್ನ ಶಿಕ್ಷೆ ಪ್ರಮಾಣವನ್ನ ಹೇಗೆ ಅನಲೈಸ್ ಮಾಡ್ಲಿಕ್ಕೆ ಮಾಡ್ಬೋದು ಸರ್? ಇದು ಈಗಾಗಲೇ ಜೈಲಲ್ಲಿದ್ದಾರೆ, ಇದು ಅದು ಹೇಗೆ ಕಂಟಿನ್ಯೂ ಆಗುತ್ತಾ ಅಥವಾ ಶಿಕ್ಷೆ ಪ್ರಮಾಣವನ್ನ ಯಾವ ರೀತಿಯಾಗಿ ನಿಗದಿ ಮಾಡಬಹುದು ಅನ್ನುವಂಥದ್ದು?
ಅಲ್ಲ, ಇದರಲ್ಲಿ ನೋಡಿ ತ್ರೀ not two ಇದೆ ಮರಣ, ಅದೇ ಅತ್ಯಂತ ಗರಿಷ್ಠವಾದಂಥದ್ದು ಇರೋದು, ಉಳಿದಿದ್ದೆಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅದರಲ್ಲಿ ಜಿ ಗರಿಷ್ಠವಾದ ಶಿಕ್ಷೆ ಅಂದರೆ ಜೀ ಒಂದು ಜೀವಾವಧಿ ಶಿಕ್ಷೆಯನ್ನು ಕೊಡುವಂಥದ್ದು ಅಥವಾ ಮರಣದಂಡನೆಯನ್ನು ಕೊಡೋದು, ಇದೇ ಗರಿಷ್ಠವಾದ ಒಂದು ಶಿಕ್ಷೆ ಅಂತ ನಾವು ಕರಿತೀವಿ. ಹಾಗಾಗಿ ಈಗಿನ ಸಾಕ್ಷಿಗಳು ಏನು ಹೇಳ್ತಾರೆ ಅದರ ಮೇಲೆ ನಿಂತಿದೆ. ಇಷ್ಟು ದಿವಸ ನಡೆದಿದ್ದಲ್ಲ, ಈಗ ನ್ಯಾಯಾಲಯದಲ್ಲಿ ಇನ್ನು ಮುಂದೆ ಏನು ನಡೆಯುತ್ತೆ ಅದು ಬಹಳ ಮುಖ್ಯ. ಅಲ್ಲಿ ಸಾಕ್ಷಿಗಳು ಹೇಳುವಂಥದ್ದು ಅದು ಅದರ ಆಧಾರದ ಮೇಲೆ ಶಿಕ್ಷೆಯ ಪ್ರಮಾಣ ತೀರ್ಮಾನ ತೀರ್ಮಾನ ಆಗುತ್ತೆ. ಅಥವಾ ತಪ್ಪಿತಸ್ಥರಲ್ಲ ಅಂತಲೂ ಆಗ್ಬೋದು, ಎರಡೂ ಆಗ್ಬೋದು. ತಪ್ಪಿತಸ್ಥರಾದರೆ ಶಿಕ್ಷೆ ಆಗುತ್ತೆ, ನಿರಪರಾಧಿಯೂ ಆಗ್ಬೋದು. ಅದು ಸಂಪೂರ್ಣವಾಗಿ ಈಗ ನ್ಯಾಯಾಲಯದ ಮೇಲೆ, ಸೆಷನ್ಸ್ ನ್ಯಾಯಾಲಯದಲ್ಲಿ ಏನು ನಡೆಯುತ್ತೆ ಇದು ವಿಚಾರಣೆ, ಆ ವಿಚಾರಣೆಯ ಫಲಿತಾಂಶದ ಮೇಲೆ ನಿಂತು ನಿಂತಿದೆ ಇದು.
ಓಕೆ, ಅಂದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಪ್ರಕರಣಗಳು ಕೂಡ ಇತ್ತು. ಅಂದ್ರೆ ಆ ಪ್ರಭಾವಿಗಳಿಗೂ ಕೂಡ ಶಿಕ್ಷೆ ಆಗಿರುವಂತಹ ನಿದರ್ಶನಗಳು, ಉದಾಹರಣೆಗಳಿದೆ. ಹೀಗೆ ಬೇಲರ್ಜಿಯಿಂದ ಅಂದ್ರೆ ಷರತ್ತುಬದ್ಧ ಬೇಲರ್ಜಿಯಿಂದ ಹೊರಗೆ ಬರುವಂತಹ ಆ ಆರೋಪಿಗಳು ಯಾವ ರೀತಿಯಾಗಿ ಅಂದ್ರೆ ಆ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನುವಂಥದ್ದು ಹೇಳ್ತೀರಿ ಕಾನೂನಿನ ಚೌಕಟ್ಟಿನಲ್ಲಿ ಅಂತ?
ನೋಡಿ, ಅದು ಬಹಳ ಮುಖ್ಯ. ಯಾವಾಗಲೂ ಅಷ್ಟೆ, ಜಾಮೀನನ್ನು ಕೊಡುವಂತಹ ಸಂದರ್ಭಗಳಲ್ಲಿ ಯಾವ ಕಂಡೀಷನನ್ನು ಕೋರ್ಟ್ ಹಾಕಿರುತ್ತೆ ಅದನ್ನು ಅತ್ಯಂತ ವಿನಯಪೂರ್ವಕವಾಗಿ ಅವರು ಅನುಸರಿಸಬೇಕು. ಯಾವುದನ್ನು ಮೀರಬಾರ್ದು. ಮೀರಿದರೆ ಇಂಥ ಈಗೇನು ಅನಾಹುತ ಆಗಿದೆ, ಇಂಥ ಅನಾಹುತಗಳಾಗುತ್ತೆ. ಸಾಮಾನ್ಯವಾಗಿ ನ್ಯಾಯಾಲಯಗಳು ಜಾಮೀನನ್ನು ರದ್ದುಪಡಿಸೋದು ಬಹಳ ಅಪರೂಪದಲ್ಲಿ ಅಪರೂಪ. ಜಾಮೀನು ಕೊಡ್ತಾರೆ, ಕೊಟ್ಟ ಮೇಲೆ ರದ್ದುಪಡಿಸೋದು ಇದೆಯಲ್ಲ, ಅಷ್ಟು ಸುಲಭವಾಗಿ ರದ್ದುಪಡಿಸಲ್ಲ ಸಾಧ್ಯವಾಗಿ. ಅದು ಅವ್ರಿಗೆ ಅನ್ನಿಸ್ಬೇಕು, ಇದು ರದ್ದುಪಡಿಸಲೇಬೇಕು ಅಂತ ಅನಿಸಿದರೆ ಮಾತ್ರ ಕೊಡ್ತಾರೆ. ಹಾಗಾಗಿ ಜಾಮೀನನ್ನು ತೆಗೆದುಕೊಳ್ಳುವಾಗ ಇರುವಂಥ ಏನು ನಿಮಗೆ ಭಯ, ಭಕ್ತಿ, ಆಸಕ್ತಿ ಇರುತ್ತಲ್ಲೋ ನ್ಯಾಯಾಲಯದ ಮೇಲೆ, ಅದು ಆಮೇಲೂ ಇರಬೇಕು. ಅದು ಮನಸ್ಸಿನಲ್ಲಿ ಇಟ್ಕೋಬೇಕು. ನಾನು ಕೇವಲ ಜಾಮೀನಿನ ಮೇಲಿದ್ದೀನಿ, ನನ್ನನ್ನೇನು ಒಂದು ಪ್ರಕರಣದಿಂದ ಬಿಡುಗಡೆ ಮಾಡಿಲ್ಲ, ಕೇವಲ ಜಾಮೀನು ಮೇಲಿದ್ದೀನಿ ಅನ್ನೋದನ್ನು ಇಟ್ಕೊಂಡು ಅದನ್ನು ಮತ್ತೆ ಅಂತಹ ಯಾವುದೇ ಒಂದು ತಪ್ಪನ್ನು ಮಾಡದೆ ಭಾಳ ಎಚ್ಚರಿಕೆಯಿಂದ ನಡಿಗೆ ನಡ್ಕೊಂಡು ಹೋದರೆ ಜಾಮೀನು ಸಾಮಾನ್ಯವಾಗಿ ರದ್ದಾಗಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇವರೇನಾದ್ರು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದೇ ಆದರೆ ಅವರು ಬಹಳ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ನಾನು ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಹಾಕುವಂಥ ಯಾವುದೇ ಕಂಡೀಷನ್ನನ್ನು ನಾನು ಮೀರಿರಲ್ಲ, ನಿಯಮ ಮೀರೋದಿಲ್ಲ ಅನ್ನುವಂಥ ಒಂದು ಅಂಡರ್ಟೇಕಿಂಗ್ ಕೊಟ್ಟು ಜಾಮೀನನ್ನು ಕೇಳಲಿಕ್ಕೆ ಅವಕಾಶ ಇದೆ ಸರ್.
ಹಾಗಿದ್ರೆ ಈಗ ಮತ್ತೆ ದರ್ಶನ್ ಮತ್ತೆ ಇನ್ನು ಉಳಿದಂತಹ ಆರೋಪಿಗಳಿಗೆ ಇನ್ನೂ ಒಂದು ಅವಕಾಶ ಸಿಗ್ಬೋದು ಹಾಗಾದ್ರೆ?
ಅವಕಾಶಗಳಿದ್ದೇ ಇದೆ. ಅವಕಾಶಗಳು ಸಂಪೂರ್ಣವಾಗಿ ಎಲ್ಲ ಬಾಗಿಲು ಮುಚ್ಚೋಯ್ತು ಅಂತಿಲ್ಲ. ಜ ಕೇಸು ನಡೆಯು ಇನ್ನೂ ಒಂದು ಭಾಳ ಮುಖ್ಯವಾದಂತಂದರೆ, ಪ್ರಕರಣದ ವಿಚಾರಣೆ ತುಂಬ ತಡ ಆದರೆ ನ್ಯಾಯಾಲಯದಲ್ಲಿ ತುಂಬ ವರ್ಷಗಳ ಕಾಲ ಹಿಡಿದಂಥ ಸಂದರ್ಭದಲ್ಲಿ ಅದನ್ನೂ ಸಹ ಒಂದು ಕಾರಣವನ್ನು ಕೊಟ್ಟು ಜಾಮೀನು ಕೇಳೋಕ್ಕೆ ಅವಕಾಶ ಇದೆ. ಈಗ ತುಂಬ ಸಾಕ್ಷಿಗಳಿದ್ದಾರೆ ಈ ಕೇಸಲ್ಲಿ, ಅವರೆಲ್ಲ ಬಂದು ಸರಿಯಾದ ಸಮಯಕ್ಕೆ ಬಂದು ಕೋರ್ಟಿಗೆ ಕ ಕೋರ್ಟ್ ಸಮನ್ಸ್ ಬಂದಾಗ ತಪ್ಪಿಸ್ಕೊಳ್ಳದೆ ಬಂದು ಸಾಕ್ಷಿ ನೀಡಿ ಎಲ್ಲ ಮಾಡಬೇಕು. ಅದೇನಾದರೂ ತುಂಬ ದಿನ ತಡವಾದ ಪಕ್ಷದಲ್ಲಿ ಅದನ್ನೂ ಸಹ ಒಂದು ಕಾರಣವನ್ನು ಕೊಟ್ಟು ಜಾಮೀನು ಕೇಳೋಕ್ಕೆ ಅವಕಾಶ ಇದೆ.
ಓಕೆ ಸರ್, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು, ದೊಡ್ಡವರು ಸಣ್ಣವರು ಅನ್ನುವಂಥದ್ದಲ್ಲ, ಯಾರೇ ಆದರೂ ಕೂಡ ಶಿಕ್ಷೆ ಆಗೇ ಆಗುತ್ತೆ ಅನ್ನುವಂಥದ್ದು ನಿನ್ನೆ ಸುಪ್ರೀಂ ಕೋರ್ಟ್ ಅಂತ ಕೊಟ್ಟಂತಹ ಒಂದು ಆದೇಶ ಆಗಿರ್ಬೋದು, ಇದು ಇರುವಂಥದ್ದು. ಓವರಾಲ್ ಆಗಿ ಒಬ್ಬ ಹಿರಿಯ ವಕೀಲರಾಗಿ ಏನು ಹೇಳ್ತೀರಾ ಸರ್?
ಹೌದು, ನ್ಯಾಯಾಲಯವನ್ನು ಗೌರವಿಸಲೇಬೇಕು, ನ್ಯಾಯವನ್ನು ಗೌರವಿಸಲೇಬೇಕು. ಕಾನೂನನ್ನಂತೂ ಖಂಡಿತವಾಗಿಯೂ ಪ್ರತಿಯೊಬ್ಬರು ಗೌರವಿಸಬೇಕು. ಯಾರು ಯಾವುದೇ ಸಂದರ್ಭದಲ್ಲೂ ಕಾನೂನನ್ನು ಕೈಗೆ ತೆಗೆದುಕೊಳ್ಬಾರ್ದು. ಮತ್ತು ಕಾ ಕಾನೂನು ಇದೆಯಲ್ಲ, ಕರುಣೆ ಇಲ್ಲದ ಕಾನೂನು, ಅಲ್ಲಿ ಕರುಣೆ ತೋರಿಸೋದಿಲ್ಲ ಕಾನೂನು.
ಕಾನೂನು ಕರುಣೆ ಇಲ್ಲ.
ಸಿ ಕಾನೂನಿನ ಕೈಗೆ ನೀವು ಸಿಕ್ಕಾಕೊಳ್ಳೋವರೆಗಷ್ಟೇ, ಸಿಕ್ಕಾಕೊಂಡ ಮೇಲೆ ಕಾನೂನುಬದ್ಧವಾಗಿ ಏನಿದೆಯೋ ಅದು ಹಾಗೇ ಆಗುತ್ತೆ. ಅದನ್ನು ವ್ಯಕ್ತಿ ಎಷ್ಟು ದೊಡ್ಡವನು ಚಿಕ್ಕವನು ಯಾವುದನ್ನು ಕಾನೂನು ಕೋರ್ಟು ನೋಡಲ್ಲ, ಅನುಭವಿಸ್ಲೇಬೇಕಾಗುತ್ತೆ. ಹೌದು.
ಎಸ್ ಸರ್, ಧನ್ಯವಾದಗಳು. Thank you. ಇದಿಷ್ಟು ಹಿರಿಯ ವಕೀಲರಾದಂತಹ ಮಂಜುನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.